ಶ್ರೀಗಳನ್ನ, ಅಪ್ಪಾಜಿಯವರನ್ನ ಇಲ್ಲಿ ಸ್ವಾಗತಿಸಲು ಕೇಳ್ಕೊತೇನೆ.
Knowledge and it will help you to more information about everything and about smart class. In the present he is asking the digital.
ಅತಿಥಿ ಗಣ್ಯಮಾನ್ಯರಿಲ್ಲದ ಸಮಾರಂಭವೇ ಇಲ್ಲ, ಘನತೆ ಅಂತ ಇಲ್ಲದೆ ಈ ಲೋಕವೇ ಇಲ್ಲ. ಕಂಪ್ಯೂಟರ್ ಅನ್ನು ಮೊಟ್ಟ ಮೊದಲಿಗೆ ಚಾರ್ಲ್ಸ್ ಬ್ಯಾಬೇಜ್ ಇವರು ಕಂಡುಹಿಡಿದರು. ಇವರು ಕಂಡುಹಿಡಿದ ಕಂಪ್ಯೂಟರ್ ಅನ್ನು ಅನಾಲಿಟಿಕಲ್ ಇಂಜಿನ್ ಎಂದು ಕರೆದರು. ಕಂಪ್ಯೂಟರ್ ಎನ್ನುವುದು ಒಂದು ವಿದ್ಯುತ್ ಯಂತ್ರವಾಗಿದೆ. ಇದು ಬಳಕೆದಾರನಿಂದ ಮಾಹಿತಿ ಸಂಗ್ರಹಿಸಿ ಸಿಪಿಯುನಲ್ಲಿ ಪ್ರೊಸೆಸ್ ಮಾಡಿ ಮಾನಿಟರ್ನಲ್ಲಿ ತನ್ನ ಫಲಿತಾಂಶವನ್ನು ನೀಡುತ್ತದೆ. ಕಂಪ್ಯೂಟರ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಕಂಪ್ಯೂಟರೆ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಅನುಕೂಲಗಳೇನೆಂದರೆ, ಒಂದು ವಿಷಯದ ಕುರಿತು ಹೆಚ್ಚಿನ ಜ್ಞಾನ ಪಡೆಯಲು ಸಹಾಯಕವಾಗಿದೆ. ಇಂಟರ್ನೆಟ್ ಮೂಲಕ ತಕ್ಷಣವೇ ವಿಷಯದ ಭಂಡಾರವನ್ನೇ ತಿಳಿಯಬಹುದು. ಕಂಪ್ಯೂಟರ್ ದೃಶ್ಯ ಮತ್ತು ಶ್ರವಣ ಎರಡನ್ನೂ ಹೊಂದಿರುವುದರಿಂದ ಸಾಫ್ಟ್ವೇರ್ ಮೂಲಕ ಹಲವಾರು ರೀತಿಯಲ್ಲಿ ಅನುಕೂಲಕರವಾಗಿದೆ. ಪರೀಕ್ಷಾ ಕಾರ್ಯಯೋಜನೆಗಳನ್ನು, ಮೆಮೊರಿ ಸಾಧನಗಳನ್ನು ಕಂಪ್ಯೂಟರ್ನಲ್ಲಿ ಪದೇ ಪದೇ ಬಳಸಬಹುದು. ಕಂಪ್ಯೂಟರ್ ಮೂಲಕ ಕಲಿಯಲು ಮಕ್ಕಳು ಆಸಕ್ತಿ ವಹಿಸುತ್ತಾರೆ. ಕಂಪ್ಯೂಟರ್ನಿಂದ ಸಮಯ ಮತ್ತು ಶ್ರಮ ಎರಡೂ ಉಳಿಯುತ್ತದೆ. ಹೀಗಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕಂಪ್ಯೂಟರ್ ಅನ್ನು ಕಾಣುತ್ತೇವೆ. ಉದಾಹರಣೆಗೆ ಆಸ್ಪತ್ರೆ, ಬ್ಯಾಂಕುಗಳು, ಶಾಲಾ ಕಾಲೇಜುಗಳು, ವಿಮಾನ ನಿಲ್ದಾಣಗಳಲ್ಲಿ ನಾವು ಕಾಣಬಹುದು. ಉಚಿತ ಕಂಪ್ಯೂಟರ್ ತರಬೇತಿಯನ್ನು ಒದಗಿಸಿಕೊಟ್ಟ ಪೂಜ್ಯ ಅಪ್ಪಾಜಿಯವರಿಗೂ Innovi Mobile Solutions India Private Limited, Bengaluru ಇದರ ಎಲ್ಲ ಪೂಜನೀಯ ಗುರುಗಳಿಗೂ ಮತ್ತೊಮ್ಮೆ ಚಿರಋಣಿಯ ನಮನಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯರ ಆಶೀರ್ವಾದ ಕೂಡ ತಮಗ ಸಿಕ್ಕಿತು. ಜೊತೆಗೆ ಅವರ ಒಂದು ಸೇವೆಯನ್ನು ಕೂಡ ಶ್ರೀಮಠಕ್ಕ ತಲುಪಲಿ ಅಂತ ಹೇಳಿ ಎಲ್ಲ.
ಅಪ್ಪಾಜಿಯವರ ಕಾರಣದಿಂದ ನಮಗೆ ಅವಕಾಶ ಸಿಕ್ಕಿದೆ ಸೇವಾ ಮಾಡಲಿಕ್ಕೆ. ನೀವೆಲ್ಲ ಬಂದು ಮಾತಾಡಿದ್ದು ತುಂಬ ಖುಷಿಯಾಯಿತು. ಇಲ್ಲಿ ಇಬ್ಬರು ಮಕ್ಕಳು ಬಂದು ಹೇಳಿದರು ಕಂಪ್ಯೂಟರ್ ಶಿಕ್ಷಣ ಅಂತ. ಕಂಪ್ಯೂಟರ್ ಇವಾಗ ಎಲ್ಲರಿಗೂ ಹೆಂಗಾಗಿದೆ ಅಂದರೆ, ಸಿಟಿ, ಟೌನ್, ಹುಬ್ಬಳ್ಳಿ, ಬೆಳಗಾಂ ಹೋದರೆ ಎಲ್ಲ ಮಕ್ಕಳ ಕೈಯಲ್ಲಿ ಒಂದು ಕಂಪ್ಯೂಟರ್ ಇರುತ್ತೆ, ಲ್ಯಾಪ್ಟಾಪ್ ಇರುತ್ತೆ, ಟ್ಯಾಬ್ ಇರುತ್ತೆ, ಏನಾದರೂ ಇರುತ್ತೆ. ಹಳ್ಳಿ ಮಕ್ಕಳಿಗೆ ಅದು ಅವಕಾಶ ಸಿಗಲ್ಲ. ಸೊ ಸ್ವಾಮೀಜಿಯವರು, ಅಪ್ಪಾಜಿಯವರು ಇದೊಂದು ವಿಷನ್ ಇಟ್ಕೊಂಡು ಸ್ಕೂಲ್ ಸ್ಟಾರ್ಟ್ ಮಾಡಿ ಎಲ್ಲ ಮಕ್ಕಳಿಗೆ, ನಮ್ಮ ಗ್ರಾಮ ಮಕ್ಕಳಿಗೆ ಎಲ್ಲ ಉಚಿತ ಕಂಪ್ಯೂಟರ್ ಶಿಕ್ಷಣ ಸಿಗಬೇಕಂತ ಇದು ಒಂದು ಕಾರ್ಯವನ್ನು ಮಾಡಿದ್ದಾರೆ. ನಮ್ಮ ಕಡೆಯಿಂದ ಸ್ವಲ್ಪ ಸೇವಾ ಮಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮದೇ ಲ್ಯಾಬು, ನಿಮ್ಮದು ನಿಮ್ಮ ವಸ್ತು ಇರುತ್ತಲ್ಲ, ನಿಮ್ಮ ಸೈಕಲ್ ಇರುತ್ತೆ, ಇಲ್ಲಾಂದರೆ ನಿಮ್ಮ ಬುಕ್ಸ್ ಇರುತ್ತೆ, ಆ ಥರ ನೀವೆಲ್ಲರೂ ನೋಡಿಕೊಂಡು ಎಲ್ಲರೂ ಕಲಿಬೇಕು. ಜಾಸ್ತಿ ಜಾಸ್ತಿ ಮಕ್ಕಳೆಲ್ಲ ಕಲಿಬೇಕು. ಕಲ್ತ್ಕೊಂಡು ಎಲ್ಲರೂ ಇಂಜಿನಿಯರ್, ಡಾಕ್ಟರ್ ಎಲ್ಲ. ಇಲ್ಲಿ ಆಲ್ರೆಡಿ ನಿಮ್ಮದು ಮೆಡಿಕಲ್ ಕಾಲೇಜ್ ಇದೆ. ಸೊ ಇವಾಗ ಇಂಜಿನಿಯರಿಂಗ್ ಕಾಲೇಜು ಬರಬೇಕು, ಎಲ್ಲ ಬರಬೇಕು ಇಲ್ಲಿ ನಿಮ್ಮ ಗ್ರಾಮಗಳಿಗೆ. ಸೊ ಸ್ವಾಮೀಜಿ ಅವರೆಲ್ಲ ವಿಷನ್ ಇದೆ, ಅವ್ರು ಮಾಡಿಕೊಡ್ತಾರೆ. ಸೊ ನೀವು ಎಲ್ಲರೂ ಚೆನ್ನಾಗಿ ಓದಬೇಕು ಅಷ್ಟೇ. ಸ್ವಾಮೀಜಿ ಯಾವಾಗಲೂ ಅದೇ ಹೇಳ್ತಾರೆ. ನಾವು ಬೆಂಗಳೂರಿಗೆ ಬಂದಾಗಲೂ ಎಲ್ಲ ಮಕ್ಕಳಿಗೂ ಅದೇ ಹೇಳ್ತಾರೆ, ಎಲ್ಲ ಚೆನ್ನಾಗಿ ಓದಬೇಕಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಅವಕಾಶ ಇದೆ, ಯೂಸ್ ಮಾಡ್ಕೊಳ್ಳಿ. Thank you. ನಮ್ಮ ಕಂಪ್ನಿ ಇನೋಬಿ ಮೊಬಿಲಿಟಿ ಸೊಲ್ಯೂಷನ್ಸ್ ಅಂತ. ನಮ್ಮ ಕಂಪ್ನಿ ಇರೋದು ಸಿಂಗಾಪುರ್ ಹೆಡ್ ಕ್ವಾರ್ಟರ್ಸ್, ಸಿಂಗಾಪುರಲ್ಲಿ ಹೆಡ್ ಕ್ವಾರ್ಟರ್ಸ್ ಇರೋದು. ಇಂಡಿಯಾದಲ್ಲಿ, ಭಾರತದಲ್ಲಿ ಬೆಂಗಳೂರಲ್ಲಿ ಹೆಡ್ ಕ್ವಾರ್ಟರ್ಸ್ ಇರೋದು. ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಇರೋದು, ಪ್ಲಸ್ ಚೆನ್ನೈಯಲ್ಲಿ ಇನ್ನೊಂದು ಫ್ಯಾಕ್ಟ್ರಿ ಇರೋದು. ನಾವು ಪಾರ್ಟ್ಸ್ ಮಾಡೋದು. ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ಕೇಳಿದ್ದೀರಾ? ಎಲೆಕ್ಟ್ರಿಕ್ ವೆಹಿಕಲ್ಸ್, ಎಲೆಕ್ಟ್ರಿಕ್ ಸ್ಕೂಟರ್ಸ್ ಅದು ಇರುತ್ತಲ್ಲ, ಆ ಸ್ಕೂಟರ್ಸ್ ಒಳಗಡೆ ಬ್ಯಾಟ್ರಿ ಇರುತ್ತೆ. ಬ್ಯಾಟ್ರಿ ಪಾರ್ಟ್ಸ್ ಎಲ್ಲ ನಾವು ಮಾಡ್ತೀವಿ. ಅದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಬೆಂಗಳೂರಲ್ಲಿ, ಬೆಂಗಳೂರು ಮತ್ತು ಚೆನ್ನೈಯಲ್ಲಿ. ಸೊ ನಮ್ಮ ಕಂಪ್ನಿ ಈ ಎಲ್ಲ vehicles, two wheeler, four wheeler ಅದು ಇರುತ್ತೆ, ಅದಕ್ಕೆಲ್ಲ ಸೆನ್ಸರ್ಸ್ ಇರುತ್ತೆ, ಸೆನ್ಸರ್ ಪಾರ್ಟ್ಸ್ ಎಲ್ಲ ನಾವು ಮಾಡ್ತೀವಿ. ಸೊ ಇವಾಗ ನಾನು ಹೆಂಗೆ ಇಲ್ಲಿ ನಿಂತ್ಕೊಂಡು ನಿಮ್ಮ ಹತ್ರ, ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ, ನೀವೇ ಚೆನ್ನಾಗಿ ಓದಿ, ಇವಾಗ ಆಪರ್ಚುನಿಟಿ ಸಿಕ್ಕಿದೆ, ಎಲ್ಲ ಕಂಪ್ಯೂಟರ್ ಎಲ್ಲ ಕಲ್ತ್ಬಿಟ್ಟು ನೀವು ಓದಿ ಇದೇ ಥರ ಬೇರೆಯವರಿಗೆಲ್ಲ ಸಹಾಯ ಮಾಡಬೇಕಂತ ಹೇಳ್ತೀನಿ.
ವಿಶೇಷವಾಗಿ ಇವತ್ತು ವಂದನೆ ಮಾಡ್ತೇನೆ. ಹಾಗೆ ಅಮಿತ್ ಇಂಗಾಲೆ ಇದೇ ಜಿಲ್ಲೆಯಲ್ಲಿ ನಿಮ್ಮ ಹಾಗೆ ಇನ್ನೊಂದು 30, 35, 40 ವರ್ಷದಿಂದ ಹಿಂದ್ಗಡೆ ಹೋದರೆ ನಿಮ್ಮ ಹಾಗೆ ಇದೇ ಜಿಲ್ಲೆಯಲ್ಲಿ ಚಿಕ್ಕ ಮಗುವಿನ ಹಾಗೆ ಓಡಾಡ್ಕೊಂಡಿದ್ರು. ಅವರು ಯಾವತ್ತೂ ಕೂಡ ಈ ರೀತಿ ಯೋಚನೆ ಮಾಡಿದ್ದಾರೋ ಇಲ್ಲವೋ ಗೊತ್ತಿಲ್ಲ. ನನ್ನ ಜಿಲ್ಲೆಯಲ್ಲಿ, ನನ್ನ ಪುಟಾಣಿ ಪುಟ್ಟ ಹಳ್ಳಿಯಲ್ಲಿ ನನ್ನ ಹಾಗೆ ಇರುವ ಮಕ್ಕಳಿಗೆ ಸಹಾಯ ಆಗುವಂತೆ ಒಂದು ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನು ನಾನು ಕೇಂದ್ರಕ್ಕೆ ನಾನು ಸಹಾಯ ಮಾಡ್ತೀನಿ ಅನ್ನೋದನ್ನು ಅವರು ಯೋಚನೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ನಿಮಗೆ ಅವ್ರ ತಾಯಿ ಜೊತೆಗೆ ನಿನ್ನೆ ನಾನು ಮಾತಾಡ್ತಾ ಇರಬೇಕಾದ್ರೆ ಹೇಳಿದರು, ನಮಗೆ ಎಲ್ಲಿ ಸಾಧ್ಯ ಆಗುತ್ತೋ ಆಗ ಕೊಟ್ಟು ಬಿಡಬೇಕು ಅಂತ ಹೇಳಿ. ಅಂದರೆ ಅವರಿಗೆ ಬಾಲ್ಯದಲ್ಲಿಯೇ ಆ ಸಂಸ್ಕಾರವನ್ನು ಅವರ ತಾಯಿ ಕಲಿಸಿಕೊಟ್ರು. ಹಾಗೆ ಅವರು ಬೆಳೆದು ಬಂದ ಪರಿಸರ, ಅಲ್ಲಿ ಹರಿಮಂದಿರ, ಗುರುಗಳ, ಭಾಳಷ್ಟು ಗುರುಗಳ ಆಶೀರ್ವಾದದ ಜೊತೆಗೆ ಬೆಳೆದ್ರು. ಅದೇನಾಯಿತು, ಅವರಿಗೆ ಈ ಏನು ದಾರಿಯಲ್ಲಿ ಯೋಚನೆ ಮಾಡಲಿಕ್ಕೆ ಸಹಾಯ ಆಯಿತು. ಬಹುಶಃ ಭಗವಂತನೇ ಅವರಿಗೆ ಈ ಅವಕಾಶವನ್ನು ಕೊಟ್ಟರು. ಕೊಡಬೇಕಾದ್ರೆ ಗುರೂಜಿ ಅಷ್ಟೇ ಅವರಿಗೆ ಸಂದೇಶವನ್ನು ತಲುಪಿಸಿದರು. ಆ ಸಂದೇಶಕ್ಕೆ ಈ ಹೂವನ್ನು ಪೋಣಿಸಿ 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 ನಾವು ಹೇಗೆ ದೇವರಿಗೆ ಮಾಲೆಯನ್ನು ಹಾಕ್ತೀವಲ್ಲ, ಅದೇ ರೀತಿ ಆ ದಾರದ ರೂಪದಲ್ಲಿ ನಾನು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ ಆಗಿ ಅಥವಾ ಪ್ರಕಾಶ್ ಸರ್ ಹಾಗೆ ಸ್ಕೂಲಿನ HM sir ಬಹಳಷ್ಟು ಹಿಂದ್ಗಡೆಯಿಂದ ಸ್ವಲ್ಪ ತುಂಬ ಕೆಲಸ ಮಾಡಿದ್ದೀವಿ. ಯಾಕಂತ ಹೇಳಿದರೆ ಒಂದು ಖಾಸಗಿ ಕಂಪನಿಯಿಂದ ಈ ಕೊಡುಗೆಯನ್ನು ಇಲ್ಲಿ ತನಕ ತರಬೇಕಾದ್ರೆ ಅದು ಒಂಥರ ಭಗೀರಥ ಪ್ರಯತ್ನ ಅಂತ ಹೇಳಬೇಕು. ಭಗೀರಥ ಗಂಗೆಯನ್ನು ಹೇಗೆ ಧರೆಗಿಳಿಸಿದ್ದನ್ನಲ್ಲ, ಅದೇ ರೀತಿ ಆ ಪ್ರಯತ್ನ ಮಾಡಿದ್ದಾರೆ. ಯಾಕಂದರೆ ನೋಡಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿದಾಗೆ ನಾನು ಯಾವುದೋ ಕುಂದಾಪುರದ ಹಳ್ಳಿಯಲ್ಲಿ, ಕುಂದಾಪುರ ತಾಲೂಕು ಹಳ್ಳಿಯಲ್ಲಿ ಬೆಳೆದವನು. ಅಮಿತ್ ಇಂಗಾಲೆಯವರು ಈ ಜಿಲ್ಲೆಯಲ್ಲಿ ಬೆಳೆದವರು, ಪ್ರಕಾಶ್ ಅವರು ಈ ಇಂಚಲದಲ್ಲಿ ಬೆಳೆದವರು. ಗುರೂಜಿಯವರಿಗೆ ಏನಿಲ್ಲ, ಬಹಳಷ್ಟು ಚೈತನ್ಯದ ಬುಗ್ಗೆಗಳು ನೀವು, ಚೈತನ್ಯದ ಚಿಲುಮೆಗಳು ನೀವು. ನಿಮಗೆ ಶಿಕ್ಷಣದ ದಾರಿಯನ್ನು ಎಳೆದ್ರೆ ನೀವು ಹೆಮ್ಮರವಾಗಿ ಬೆಳಿತೀರನ್ನೋ ಒಂದು ಏನೋ ಆ ಕಲ್ಪನೆಯಲ್ಲಿದ್ದಾರೆ. ಕಲ್ಪನೆ ನೀವು ಸಾಕ್ಷಾತ್ಕಾರಗೊಳಿಸ್ತೀರಿ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಯಾಕಂತ ಹೇಳಿದ್ರೆ ನೀವು ಕುಳಿತಿರುವ ಅಚ್ಚುಕಟ್ಟು, ನೀವು ಭಾಷಣ ಮಾಡುವ ಶೈಲಿ, ನೀವು ಚಪ್ಪಾಳೆ ತಟ್ಟುವ ಶೈಲಿ ಕೂಡ ಬಹಳಷ್ಟು ನಮ್ಮಲ್ಲಿ ಏಕತೆಯನ್ನು ತೋರಿಸ್ತಾ ಇದೆ. ಇದೇನಂತ ಹೇಳಿದ್ರೆ, ಖಂಡಿತ ಅಮಿತ್ಜಿ ಹೇಳಿದ ಹಾಗೆ ನಿಮಗೆ ಅವಕಾಶಗಳು ಮುಂದೆ ಸೃಷ್ಟಿಯಾಗುತ್ತೆ. ಯಾಕಂದರೆ ಕಂಪ್ಯೂಟರ್ ಬಹಳಷ್ಟು ಬಹಳ ಇಂಪಾರ್ಟೆಂಟ್ ಮಾಧ್ಯಮ ಇವತ್ತು. ಅದನ್ನು ಹೇಗೆ ಯೂಸ್ ಮಾಡ್ಕೋತೀರಿ ಅಂತ ಹೇಳೋದು ನಿಮಗೆ ಗೊತ್ತಿರುತ್ತೆ, ಆಯ್ತಾ? ಮೊಬೈಲ್ ಕೂಡ ಹಾಗೆ, ಮೊಬೈಲ್ ಅಂದರೆ ಅಂಗೈಯೊಳಗೆ ಜಗತ್ತೇ ಇದ್ಬಿಡುತ್ತೆ. ಅದನ್ನು ಯಾವುದನ್ನು ಆಯ್ಕೆ ಮಾಡ್ಕೋತೀವಿ ನಾವು, ಅದರಲ್ಲಿ ವಿಷ ಕೂಡ ಇದೆ, ಅಮೃತ ಕೂಡ ಇದೆ. ಕಂಪ್ಯೂಟರಲ್ಲಿ ಕೂಡ ಹಾಗೆ ವಿಷ ಕೂಡ ಇದೆ, ಅಮೃತ ಕೂಡ ಇದೆ. ನೀವು ಅಮೃತವನ್ನಷ್ಟೇ ನೀವು ತೆಗೆದುಕೊಂಡು ನಿಮ್ಮ ಬೆಳವಣಿಗೆಗೆ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು. ಬಹುಶಃ ನಿಮ್ಮ ಸ್ಕೂಲಿಗೆ ಅಷ್ಟೇ ಸೀಮಿತವಾಗಿ ಹೇಳ್ತಾ ಇಲ್ಲ ನಾನು. ಸ್ಕೂಲಲ್ಲಿ ಯಾಕಂದ್ರೆ ಹೇಳಿದ್ರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಕಷ್ಟು ಪರಿಕರಗಳಿದೆ, ಅದನ್ನು ಕಂಟ್ರೋಲ್ ಮಾಡ್ತಾರೆ. ಮುಂದೆ ಭವಿಷ್ಯದಲ್ಲಿ ಕೂಡ ಹಾಗೆ ಮೊಬೈಲನ್ನು ನಾವು ಕೆಟ್ಟ ರೀತಿಯಲ್ಲಿ ಅಥವಾ ನಮ್ಮ ಕಂಪ್ಯೂಟರ್ನ ನಾವು ಕೆಟ್ಟ ರೀತಿಯಲ್ಲಿ ಉಪಯೋಗಿಸಲಿಕ್ಕೆ ಶುರು ಮಾಡಿದರೆ ನಮ್ಮ ಜೀವನ ಹಾಳಾಗುತ್ತೆ ಅಂತ ಹೇಳೋದನ್ನ ಕೂಡ ಹೇಳ್ತೀನಿ ನಾನು. ಅರ್ಥ ಆಯ್ತಾ? ಕಂಪ್ಯೂಟರ್ನ ಬಹಳಷ್ಟು ಕಿಡಿಗೇಡಿಗಳು ಏನು ಮಾಡ್ತಾರೆ, ಜಗತ್ತನ್ನು ಹಾಳು ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಆದರೆ ಜಗತ್ತನ್ನು ನಿರ್ಮಾಣ ಮಾಡುವವರು ಏನು ಮಾಡ್ತಾರೆ, ಕಂಪ್ಯೂಟರ್ನ ಉಪಯೋಗ ಮಾಡಿಕೊಂಡು ಅವರು ಬೆಳೀಲಿಕ್ಕೆ ಬೆಳವಣಿಗೆಗೆ ಯೂಸ್ ಮಾಡ್ಕೋತಾರೆ. ಸ್ವಾಮೀಜಿಗಳ ಹತ್ರ ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಅವರು ನೀಟ್ ಬಗ್ಗೆ ಮಾತಾಡ್ತಾರೆ. ನೀಟ್ ಇವತ್ತು ಕೂಡ ಬೆಂಗಳೂರಲ್ಲಿ ಇದ್ದವರಿಗೆ ಕೂಡ ಕನಸು. ನೀಟಿಗೆ ಹೇಗೆ ನಮ್ಮ ಮಕ್ಕಳು ಯೋಚನೆ ಮಾಡ್ತಾರೆ, ನೀಟಿಗೆ ಎಷ್ಟಾಗುತ್ತೆ, ನೀಟು ಟ್ಯೂಷನ್ಗೆ ಹೇಗೆ ಪೇ ಮಾಡಬೇಕು, ಅಷ್ಟೊಂದು ಖರ್ಚನ್ನು ಎಲ್ಲಿಂದ ಕೊಡೋದು ನಾವು ಅಂತ ಯೋಚನೆ ಮಾಡ್ತಾರೆ. ಆದರೆ ಇಂಚಲದಂಥ ಸಣ್ಣ ಹಳ್ಳಿಗೂ ಕೂಡ ಎಜುಕೇಷನ್ ತರಬೇಕು, ನೀಟನ್ನು ನಮ್ಮ ಮಕ್ಕಳು ಕಾಂಪೀಟ್ ಮಾಡಬೇಕು, ಅದರಲ್ಲಿ ಪಾಸ್ ಆಗಬೇಕು ಅಂತ ಹೇಳುವ ಒಂದು ಪರಿಕಲ್ಪನೆಯಲ್ಲಿ ಈ ಶಿಕ್ಷಣ ಸಂಸ್ಥೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಅದು ಬಹಳ ಹೆಮ್ಮರವಾಗಿ ಬೆಳೆಯುತ್ತೆ. ಖಂಡಿತ ಗುರುಗಳ ಆಶೀರ್ವಾದ ಅದ್ರ ಮೇಲೆ ಇದೆ. ನಿಮಗೆ ಬೆಳೀಲಿಕ್ಕೆ ಏನು ಖಂಡಿತ ಅದೊಂದು ಶ್ರೀರಕ್ಷೆ ಆಗುತ್ತೆ ಅಂತ ಹೇಳೋದ್ರಲ್ಲಿ ಸಂದೇಹವಿಲ್ಲ.
ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಮತ್ತೆ ಮತ್ತೆ ಅಂದರೆ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ಭಾಗ್ಯವನ್ನು ಕಲ್ಪಿಸಿಕೊಟ್ಟ ನನ್ನ ಸಂಸ್ಥೆಯು ಕೂಡ ನಾನು ಋಣಿಯಾಗಿದ್ದೇನೆ. ನಾನು ಬಹುಶಃ ನಿಮ್ಮ ಹಾಗೆ ಚಿಕ್ಕಂದಿನಿಂದ ಬಹಳ ಕಷ್ಟಪಟ್ಟು ಓದಿ ಇವತ್ತೊಂದು ಒಳ್ಳೆಯ ಸಂಸ್ಥೆಯಲ್ಲಿ ಉದ್ಯೋಗ ಪಡ್ಕೊಂಡೆ. ಅದರಿಂದಾಗಿ ನನಗೆ ಇಂಥ ಒಂದು ಸದವಕಾಶಕ್ಕೆ ಅವಕಾಶ ಸಿಕ್ತು. ಬಹುಶಃ ನಿಮಗೂ ಕೂಡ ಹಾಗೆ, ನೀವು ಕಷ್ಟಪಟ್ಟು ಓದಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನನಗೆ ಕೂತ್ಕೊಳ್ಳಿಕ್ಕೆ ಟೇಬಲ್ ಇಲ್ಲ, ಬರೀಲಿಕ್ಕೆ ಪೆನ್ ಇಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇರಬಾರ್ದು ಅಲ್ವಾ? ಭಗವಂತ ಏನು ಕೊಟ್ಟಿದ್ದಾನೆ, ಇಂಥದ್ದೊಂದು ಒಳ್ಳೆಯ ಅವಕಾಶ ಇರುತ್ತೆ. ಇದೊಂದು ನನಗನ್ಸುತ್ತೆ ನನ್ನ ಎಜುಕೇಶನ್, ನಾವು ಬೆಳೆದು ಬಂದ, ನಾನು ಆಗಲಿ ಅಮೀನ್ ಇಂದಾಲಿ ಆಗಲಿ ಆ ವಯಸ್ಸಿನಲ್ಲಿ ಬೆಳೆದು ಬಂದ ಪರಿಸ್ಥಿತಿಯನ್ನು ನೋಡಿದ್ರೆ ಇದು ಸ್ವರ್ಗಾದಪಿ ಗರಿಷ್ಯತಿ ಅಂತ ಹೇಳ್ತೀವಲ್ಲ, ಸ್ವರ್ಗಕ್ಕಿಂತಲೂ ಮೇಲಿದೆ. ಯಾಕಂದ್ರೆ ನಿಮಗೆ ಶ್ರೀರಕ್ಷೆಯಾಗಿ ಗುರುಗಳಿದ್ದಾರೆ, ಶ್ರೀರಕ್ಷೆಯಾಗಿ ಗುರುಗಳಿದ್ದಾರೆ, ಗುರುಗಳ ಆಶೀರ್ವಾದ ಇದೆ. ಖಂಡಿತ ನಿಮಗೆ ಅದು ಸಹಾಯವಾಗಲಿ. ಎಲ್ಲರೂ ನಿಮ್ಮ ಒಳ್ಳೆಯ ಕನಸುಗಳನ್ನು ತೆಗೆದುಕೊಂಡು ನೀವು ಉತ್ತುಂಗಕ್ಕೆ ಏರಿ ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ.